ನಮಸ್ತೆ,
ನನ್ನ ಹೆಸರು ಬಸವರಾಜ್ ಶಂಕರ್ ಉಮ್ರಾಣಿ ಅಂತ.
ಹೇಳಿ.
ಆ, ಆ, ಬೆಳಗಾಂ ಜಿಲ್ಲೆ ಅಥಣಿಯಿಂದ ಬಂದಿದ್ದೇನೆ ಸರ್. ಆ, ಹುಟ್ಟಿನಿಂದ ಕೂಡ ನನಗೆ ಕಣ್ ಕಾಣೋದಿಲ್ಲ. ಆ, ಪ್ರಸ್ತುತ ಈಗ ಬಿ ಎಡ್ ಮಾಡ್ತಾ ಇದ್ದೇವೆ ಬಿ ಎಡ್ ಮಾಡ್ತಾ ಇದ್ದೇವೆ. ಆ, ಹಾಗೇನೆ ನಾನು ಹೇಳೋದು ನಿಮಗೆ ಸ್ವಲ್ಪ ಉತ್ಪ್ರೇಕ್ಷೆ ಅನಿಸ್ಬೋದು, ಆದರೂ ಆ, ಬಹಳ ಹೆಮ್ಮೆಯಿಂದ ಒಂದು ಮಾತನಾಡಕ್ಕೆ ಇಷ್ಟಪಡ್ತೇನೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ಶಾಲೆ ಕಾಲೇಜು ಭೇಟಿ ಕೊಟ್ಟು ಲಕ್ಷಾಂತರ ಮಕ್ಕಳಿಗೆ ಪಾಠ ಮಾಡೋ ಜೊತೆಗೆ ಸಾವಿರಾರು ಮಕ್ಕಳನ್ನ ಪರಿವರ್ತನೆ ಮಾಡಿದ ಅಂತ ಮಾಡಿದ್ದೇನೆ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಇಷ್ಟಪಡ್ತೇನೆ. ಈ ಆ, ಇದರಲ್ಲೂ ಸರ್ ನಮ್ಮ ವಿಶೇಷತೆ ಕಡೆಗೆ ಆ, ಗಮನ ಹರಿಸೋದಾದ್ರೆ, ಆ, ನೀವು ನೂರು ವರ್ಷ ಹಿಂದೆ ಮತ್ತು ನೂರು ವರ್ಷ ಮುಂದೆ ತಾವು ಯಾವುದೇ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿದ್ರೆ ಯಾವ ದಿನ ಬರುತ್ತೆ ಅಂತ ಹೇಳುವಂತದ್ದು. ಹಾಗೇನೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಆ, ಗಣಿ ಆ, ಗಣಿತದ ಮೂಲ ಕ್ರಿಯೆಗಳಾಗಿರುವಂತಹ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, up to thirteen digit answer ಬರುವವರೆಗೆ ಮೈಂಡ್ ಅಲ್ಲೇ ಕ್ಯಾಲ್ಕುಲೇಟ್ ಮಾಡಿ ಹೇಳುವಂತದ್ದು. ಆ, ಹಾಗೇನೆ ಕೋಟಿವರೆಗೆ ಟೇಬಲ್ಸ್ ಗಳನ್ನ ಅಪ್ವರ್ಡ್ ಮತ್ತೆ ಡೌನ್ವರ್ಡ್ ಎರಡು ಹೇಳುವಂತದ್ದು. ಆ, ಗಡಿಯಾರ ಸಹ ಇಲ್ಲದೆ ಸಮಯ ಹೇಳುವಂತದ್ದು. ಹಾಗೇನೆ ಒಮ್ಮೆ ತಾವು ಮೊಬೈಲ್ ನಂಬರ್ ಹೇಳಿಬಿಟ್ರೆ ಆ, ಹತ್ತು ವರ್ಷ ಬಿಟ್ಟು ಕೇಳಿದ್ರು ಕೂಡ ನಿಮ್ಮ ಮೊಬೈಲ್ ನಂಬರ್ ಹೇಳುವಂತದ್ದು. ಸುಮಾರು ಆ, ಹತ್ತು ಸಾವಿರ ಮೊಬೈಲ್ ನಂಬರ್ಗಳು ನಮ್ಮ ಮೈಂಡ್ ಅಲ್ಲಿ ಸೇವ್ ಇದೆ. ಈಗಾಗಲೇ ಗಿನ್ನಿಸ್ ದಾಖಲೆ ಕೂಡ ನಾವುಗಳು ಪ್ರಯತ್ನ ಮಾಡ್ತಾ ಇರುವಂತದ್ದು. ಹಾಗೇನೆ ಕರೆನ್ಸಿ ನೋಟ್ ಕೊಟ್ರೆ ಅದರ ಒಟ್ಟಾರೆ ಮೌಲ್ಯ ಹೇಳುವಂತದ್ದು, ಆ, ಯಾವುದೇ ದೇಶದ ಕ್ರಿಕೆಟ್ ಕಾಮೆಂಟ್ರಿ ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಹೇಳುವಂತದ್ದು, ಈ ರೀತಿ ನಮ್ಮ ವಿಶೇಷತೆ. ಆ, ಈ ಪ್ರತಿಭೆಗೆ ಸಂಬಂಧಪಟ್ಟಂತೆ ಆ, ನಿಮ್ಮೆಲ್ಲರ ಆಶೀರ್ವಾದದಿಂದ Doctor A P J Abdul Kalam ಅವರಿಂದ ರಾಷ್ಟ್ರ ಪ್ರಶಸ್ತಿ ಬಂದಿದೆ ಹಾಗೂ ರಾಜ್ಯ ಪ್ರಶಸ್ತಿ ಬಂದಿದೆ. ಆ, ನೀವೇನಾದ್ರೂ ಅವಕಾಶ ಕೊಟ್ರೆ ಆ, ನನ್ನ ಪ್ರತಿಭೆಯನ್ನು ಸ್ಟೇಜ್ ಮೇಲೆ ಆ, ನಾನು ಪ್ರದರ್ಶನ ಮಾಡಬಹುದು.
ಬನ್ನಿ ಬನ್ನಿ, ಹುಷಾರಾಗಿ ಬನ್ನಿ.
Thank you sir.
ನಾನಿಲ್ಲಿ ಬರ್ದಿರ್ತೀನಿ, ನಿಮಗೆ ಹೇಳ್ತೀನಿ, ನೀವು ಅದನ್ನ ಆನ್ಸರ್ ಹೇಳ್ಬೇಕು.
ಸರಿ ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು. Okay sir, okay sir,
okay, ಒಂದ್ ನಿಮಿಷ, ನಾನು ನಿನಗೆ ಮಾತ್ರ ತೋರಿಸ್ತೀನಿ. Okay,
please sir.
ಈಗ ಇಲ್ಲಿ ಒಂದಷ್ಟು ಮಲ್ಟಿಪ್ಲಿಕೇಶನ್ ಗಳನ್ನ ಮಾಡಿದ್ವಿ ನಾವು.
Okay, ಸರಿ ಸರ್,
ಓಕೆ, ನಿಮಗೆ ಜಸ್ಟ್ ನಂಬರ್ ಹೇಳ್ತೀನಿ, ನೀವು ಅದರ ಟೋಟಲ್ ನಂಬರ್ ಅನ್ನ ಹೇಳ್ತೀರಾ.
ಓಕೆ, ಪ್ಲೀಸ್ ಹೇಳಿ ಸರ್.
ಮಲ್ಟಿಪ್ಲೈ, ಇದು multiplication nine thousand seven hundred and three into twelve, seven hundred and three into twelve.
ಹಾಂ ಹೇಳಿ ಸರ್. ಹಾಂ sir, nine thousand ಹಾಂ sir, into twelve sir.
ಹಾ,
This answer is one lakh sixteen thousand four hundred thirty six ಆಗತ್ತೆ sir.
wow, nine thousand eight hundred and twenty five into nine.
Okay sir, this answer is eighty eight thousand four hundred twenty five ಆಗತ್ತೆ ಸರ್.
ಓಕೆ, ಇನ್ನೊಂದು nine thousand eight hundred and ninety eight, nine eight nine eight, nine thousand eight hundred ninety eight into nine.
Okay okay ಹಾಂ sir. Sir this answer is eighty nine thousand zero eighty two ಆಗತ್ತೆ ಸರ್.
ಹಾಗೇನೆ ತಾವು ತಾವು ಅಡಿಷನ್ ಸಬ್ಸ್ಟ್ರಾಕ್ಷನ್ ಕ್ರೋಸ್ ಟುಗೆದರ್.
ಹಾ
ಈಗ ಫಾರ್ ಎಕ್ಸಾಂಪಲ್ ಮೇಲೆ ನೈನ್ ಡಿಜಿಟ್ ಮತ್ತು ಕೆಳಗಡೆ ನೈನ್ ಕೆಳಗಡೆ ನೈನ್ ಡಿಜಿಟ್ ಪ್ರಶ್ನೆಯನ್ನು ಕೂಡ ತಾವು ಬೋರ್ಡ್ ಮೇಲೆ ಬರೆದು ಕೇಳಬಹುದು.
ಹಾ ಓಕೆ ಬಸವರಾಜ್ ಅವರೇ, ಈಗ ನಂಬರ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ.
ಪ್ಲೀಸ್ ಪ್ಲೀಸ್ ಸರ್. ಹಾ ಹಾ ಇದು ಅಡಿಷನ್ ಇದೆಯಾ ಸರ್ ಇದು?
Addition ninety eight crores seventy five lakh twenty three thousand six hundred and ninety eight.
Okay, yes, okay, nine eight seven five two three six nine eight ಕರೆಕ್ಟಾ?
Correct.
ಈಗ ಪ್ಲಸ್ ಎಷ್ಟು ಮಾಡ್ಬೇಕು sir?
Plus eighty five crores
Okay
sixty two lakhs
okay,
thirty six thousand six thousand nine hundred and eighty seven.
thirty. This answer is one eight four three seven six zero six eight five ಆಗತ್ತೆ.
ಸುಜಾ, ಸುಜಾ, Unbelievable.
ಹಾಗೇನೆ ಇದೇ ರೀತಿ
Suja,
ಇದೇ ರೀತಿ ಹಾಗೇನೆ ಅದು ನಮಗೆ ಬಂದಿರೋದು ಎಂಟನೇ ವಯಸ್ಸಿದ್ದಾಗ, ನಮಗೆ ಇಪ್ಪತ್ತ್ ಮೂರು ವರ್ಷ, ಸುಮಾರು ಹದಿನಾರು ವರ್ಷಗಳಿಂದ ಈ ರೀತಿ ಮಾಡ್ತಾ ಬಂದಿದ್ದೇವೆ.
ಪ್ರಶ್ನೆ.
ಆ ಶಕುಂತಲಾ ದೇವಿ ಅಂತ ಒಬ್ಬರು ಮಾನವ ಕಂಪ್ಯೂಟರ್ ಇದ್ರು. ಸೊ ಅವರ ಹೆಸರು ನಾನು ಆಗ ಕೇಳಿದ್ದೆ, ನಾನ್ಯಾಕೆ ಅವರಂಗ ಆಗ್ಬಾರ್ದು ಅಂತೇಳಿ ಅವರನ್ನೇ ಒಂದು ಪ್ರೇರಣೆಗೆ ತಗೊಂಡು ಈ ರೀತಿ ಪ್ರಯತ್ನ ಪಟ್ಟು ನಿಮ್ಮ ಆಶೀರ್ವಾದ ಸಕ್ಸಸ್ಫುಲ್ ಆಗಿದೆ ಸರ್.
ಗ್ರೇಟ್ ಅಪ್ಪ.
ಹಾಗೇನಿಲ್ಲ ಸರ್, ಹಾಗೇನಿಲ್ಲ ಸರ್.
ಬಸವರಾಜ್, ಆ, ಒಂದೇ ಒಂದು ಸಿಂಪಲ್ ಪ್ರಶ್ನೆ.
ಸರ್
ನಾನು Keerthiraj ಮಾತಾಡ್ತಾ ಇರೋದು.
please sir, please please ಹೇಳಿ ಸರ್, ಹೇಳಿ ಸರ್.
ಏನಿಲ್ಲ, ಇದು ನೀವು ಪ್ರಾಕ್ ಚಿಕ್ಕ ವಯಸ್ಸಿನಿಂದ ಪ್ರಾಕ್ಟೀಸ್ ಮಾಡಿ ಪರಿಣಿತಿ ಪಡೆದಿರೋದ, ಇಲ್ಲ ಯಾವುದೋ ಒಂದು ದೈವ ಶಕ್ತಿಯಿಂದ ನೀವು ಪ್ರಾಕ್ಟೀಸ್ ಮಾಡಿ ಅದನ್ನ ಪರಿಣಿತಿ ಪಡೆದಿರೋದು?
ಸರ್ ಸರ್ ಈಗ ನನಗೆ ಬಂದ್ರೆ ಎಂಟನೇ ವಯಸ್ಸಿದ್ದಾಗ ಅಂತ ಹೇಳಿದೆ.
ಹಾ,
ಸೊ ಎಂಟನೇ ವಯಸ್ಸಿದ್ದಾಗ ಯಾರು ಹೇಳ್ಕೊಟ್ರು ಕೂಡ ಕೇಳುವಷ್ಟು I Q level ಇರೋದಿಲ್ಲ.
ಹೌದು,
ಸೊ ದೇವರು ನನಗೆ ಒಂದ್ ವೇಳೆ ಕಣ್ಣು ಕೊಡದೆ ಹೋಗಿದ್ರೆ ಈ ಟ್ಯಾಲೆಂಟ್ ಬರ್ತಿರ್ಲಿಲ್ಲ.
ಹಾ,
So blindness is my gift ಅಂತ ಹೇಳ್ಬೋದು, ಆಮೇಲೆ ಸ್ಟ್ರೆಂತ್ ಅಂತ ಹೇಳ್ಬೋದು.
ಸರಿ, ಗುಡ್.
ಹಾಗೇನೆ ಇದು ಗಾಡ್ ಗಿಫ್ಟ್ ಸರ್. ಇದಕ್ಕೆ ಯಾವುದೇ ರೀತಿಯ ಟೆಕ್ನಿಕ್ಸ್ ಇದಾವೆ, ಬಟ್ ನನಗೆ ಆ ಯಾವ ಟೆಕ್ನಿಕ್ಸ್ ಆ ಯಾವ ಟೆಕ್ನಿಕ್ಸ್ ಗೊತ್ತಿಲ್ಲ.
ಹಾ ಹಾ
ಸೊ ನನಗೆ ಬಂದ್ರೆ ದೈವದತ್ತವಾಗಿ ಬಂದಂತ ಒಂದು ಕೊಡುಗೆ ಅಂತ.
God bless you. All the best. You are the wonder of the world.
Thank you, thank you very much sir. Okay, thank you sir.
God bless.
Okay Basavaraj ಅವರೇ, Sir ಇನ್ನೊಂದು ಚಾಲೆಂಜ್ ಅನ್ನ ಇವರು ಸ್ವೀಕರಿಸಿದ್ದಾರೆ.
Please sir.
ಏನಂದ್ರೆ ಇಲ್ಲಿ ಮೂವತ್ತು ನಂಬರ್ಗಳನ್ನ ಹೇಳ್ತೀನಿ ಒಂದು ಆರ್ಡರ್ ಅಲ್ಲಿ, Thirty numbers.
ಓಕೆ, please sir. Yes, okay sir, ದಯವಿಟ್ಟು sir.
Okay, ಅದೇ ಆರ್ಡರ್ ಅಲ್ಲಿ ನೀವು ರಿಪೀಟ್ ಮಾಡ್ಬೇಕು. Okay, ಮೂರ್ ಮೂರ್ ನಂಬರ್ ಹೇಳ್ತಾ ಹೋಗ್ತೀನಿ.
okay sir, yes please ಹೇಳಿ sir.
Nine five six
Okay,
three two four
yes sir.
five eight seven
Five eight seven. Okay
four eight five
okay
six three two
okay
five eight nine
okay sir.
seven four five.